Hello friends, welcome to our YouTube channel.
ಇವತ್ತಿನ ಮಾಹಿತಿ ಏನು ಅಂದರೆ, ಬ್ಯಾಂಕ್ ಆಫ್ ಬರೋಡಾದಲ್ಲಿ ಖಾಲಿ ಇರುವ ಹುದ್ದೆಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಈ ಹುದ್ದೆಯಲ್ಲಿ ಆಸಕ್ತಿ ಹೊಂದಿರುವ ಹಾಗೂ ನೇಮಕಾತಿಗೆ ಅರ್ಹರಿರುವ ಅಭ್ಯರ್ಥಿಗಳು ಈ ಅಧಿಸೂಚನೆಯನ್ನು ಸಂಪೂರ್ಣ ಮಾಹಿತಿಯೊಂದಿಗೆ ಓದಿ ಅರ್ಜಿ ಸಲ್ಲಿಸಿ. ಹುದ್ದೆಯ ವಿವರಗಳು ಹೀಗಿವೆ. Information technology 32 position, 350 vacancy. Risk management 18 position, 35 vacancy ಹಾಗೂ ಸೆಕ್ಯೂರಿಟಿ 1 ಪೊಸಿಷನ್, 36 ವೇಕೆನ್ಸಿ. ಇನ್ನು ವಿದ್ಯಾರ್ಹತೆ ಬಗ್ಗೆ ಹೇಳೋದಾದರೆ, ಪದವಿ, ಸ್ನಾತಕೋತ್ತರ ಪದವಿ, CA, CFA, BE or BTech, ME or MTech, MCA, MBA, PGDM ಪೂರ್ಣ ಮಾಡಿರಬೇಕು. ವಯೋಮಿತಿ ಬಗ್ಗೆ ನೋಡೋದಾದರೆ, ಅಭ್ಯರ್ಥಿಗೆ ಕನಿಷ್ಠ 22 ವರ್ಷ ಆಗಿರಬೇಕು ಮತ್ತು ಗರಿಷ್ಠ 40 ವರ್ಷ ಆಗಿರಬೇಕು. ಇನ್ನು ವಯೋಮಿತಿ ಸಡಿಲಿಕೆ ಬಗ್ಗೆ ಹೇಳೋದಾದರೆ, OBC ಅಭ್ಯರ್ಥಿಗಳು 3 ವರ್ಷ, SC ST ಅಭ್ಯರ್ಥಿಗಳು 5 ವರ್ಷ, PWBD ಸಾಮಾನ್ಯ ಅಥವಾ EWS ಅಭ್ಯರ್ಥಿಗಳು 10 ವರ್ಷ, PWBD ಅದರಲ್ಲಿ OBC ಅಭ್ಯರ್ಥಿಗಳು 13 ವರ್ಷ, PWBD SC ST ಅಭ್ಯರ್ಥಿಗಳು 15 ವರ್ಷ. ಇನ್ನು ಫೀಸ್ ಬಗ್ಗೆ ಹೇಳೋದಾದರೆ, ಸಾಮಾನ್ಯ OBC EWS ಅಭ್ಯರ್ಥಿಗಳಿಗೆ 600, SC ST PWD ಮಹಿಳಾ ಅಭ್ಯರ್ಥಿಗಳಿಗೆ 100. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಾಗಿದೆ. ವೇತನ ಶ್ರೇಣಿ ಏನೆಂದರೆ, ಮಾಸಿಕ 48,480ರಿಂದ 1,20,940ರವರೆಗೆ ವೇತನವನ್ನು ನಿಗದಿಪಡಿಸಲಾಗಿದೆ. ಇದನ್ನು ಹೇಗೆ ನಾವು ಅಪ್ಲೈ ಮಾಡೋ ಕ್ರಮಗಳು ಹೇಗೆ ಅಂದರೆ, ಅಧಿಕೃತ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿ ಸಲ್ಲಿಸಿರುವ ಬ್ಯಾಂಕ್ ಆಫ್ ಬರೋಡಾ ನೇಮಕಾತಿ ಅಥವಾ ಉದ್ಯೋಗಗಳಿಗಾಗಿ ಪರಿಶೀಲಿಸಿ. ಮ್ಯಾನೇಜರ್, ಆಫೀಸರ್ ಹುದ್ದೆಗಳ ಅಧಿಸೂಚನೆಯನ್ನು ತೆರೆಯಿರಿ ಮತ್ತು ಅರ್ಹತೆಯನ್ನು ಪರಿಶೀಲಿಸಿ. ಅರ್ಜಿ ಹಾಕುವ ಮೊದಲು ಕೊನೆಯ ದಿನಾಂಕವನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ. ನೀವು ಅರ್ಹರಾಗಿದ್ದರೆ ಯಾವುದೇ ತಪ್ಪುಗಳಿಲ್ಲದೆ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ. 21 ಮಾರ್ಚ್ 2025ರೊಳಗೆ ಅರ್ಜಿ ಸಲ್ಲಿಸಿ. ಅರ್ಜಿ ನಮೂನೆಯ ಸಂಖ್ಯೆ ಅಥವಾ ಕೊರಿಯರ್ ಸ್ವೀಕೃತಿ ಸಂಖ್ಯೆಯನ್ನು ಸುರಕ್ಷಿತವಾಗಿಡಬೇಕು. ಇಷ್ಟು ನಾವು ಅರ್ಜಿ ಸಲ್ಲಿಸುವ ಕ್ರಮಗಳಾಯಿತು. ಇದನ್ನು ಹೇಗೆ ಆಯ್ಕೆ ಮಾಡ್ಕೋತಾರೆ ಅಂದರೆ, ಆನ್ಲೈನ್ ಪರೀಕ್ಷೆ, ನೇರ ಸಂದರ್ಶನ ಅಂದರೆ ಇಂಟರ್ವ್ಯೂಗಳ ಮೂಲಕ ಆಯ್ಕೆ ಮಾಡ್ಕೋತಾರೆ. ನೆಕ್ಸ್ಟ್, ನಾವು ಅರ್ಜಿ ಹೇಗೆ ಸಲ್ಲಿಸಬೇಕು ಅಂದರೆ, ಅರ್ಜಿ ಸಲ್ಲಿಸುವ ಮೊದಲ ದಿನಾಂಕ 19-2-2025, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 21-3-2025.
ಅರ್ಜಿ ಸಲ್ಲಿಸುವ ವಿವರ ಹಾಗೂ ಅಧಿಕೃತ ವೆಬ್ಸೈಟ್ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಲಾಗಿದೆ. ತಪ್ಪದೆ ಆಸಕ್ತಿ ಉಳ್ಳವರು ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಓನ್ಲಿ ಫಾರ್ ಜಾಬ್ ಅಪ್ಡೇಟ್ಸ್ ಹಾಗೂ ಅರ್ಜಿ ಸಲ್ಲಿಸುವ ಸಲಹೆ ಮತ್ತು ಸಹಾಯ ಮಾಡಲಾಗುವುದು. ಮುಖ್ಯ ಸಂದೇಶ ಏನೆಂದರೆ, Udyogavahiniಯು ಯಾವುದೇ ಉದ್ಯೋಗ ಕೊಡಿಸುವುದಾಗಿ ಹಣವನ್ನು ಪಡೆಯುವುದಿಲ್ಲ. ನಮ್ಮ ಮಾಹಿತಿ ಏನೇ ಇದ್ದರೂ ಉಚಿತವಾಗಿರುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.